ಐದು ದಿವಸಲಿದ್ದ ಒಟ್ಟು ಮುಚ್ಚಿಟ್ಟು ಬಿಟ್ಕಳ ಮುಚ್ಚಿಟ್ಟು ಹಾಕಿಂದು ಕೇಳಿದ್ರಿ ಏನಲ್ಲ ಇಲ್ಲ ನಮ್ಗೆ ಗೊತ್ತಲ್ಲ ದುಡಿಯೋಕೆ ಹೋಗ್ಯಾನ ಧರ್ಮಸ್ಥಳ ಹೋಗ್ಯಾನ ಅಂತ ಹೇಳಕ್ಕೆ ಬರ್ರೆ ಈಗ ಮನೆಗೆ ಮತ್ತೆ ಇನ್ನು ಅಕ್ಕಪಕ್ಕದ ಮನೆಗಳು ಊರಾಗ ಅಡ್ಡದಲ್ಲಿ ಅವರೆಲ್ಲ ಕೇಳ್ದಂಗಗಳ ಹೇಳಳ ಎಲ್ಲ ದುಡ್ಯಕ್ಕೆ ಹೋಗ್ಯಾನ ಅಲ್ಲಿ ಹೋಗ್ಯಾನ ಇಲ್ಲಿಗೇನಂತ ಅಷ್ಟಾದರೂ ಹೇಳಿಲ್ಲ ನಮಗೆ ಐದು ದಿನ ಆದ್ರೂ ಆರೇ ಜನಕ್ಕೆ ಹೋಗಿ ಎದು ಕೊಟ್ಟಿವಲ್ಲ ಅಲ್ಲಿ ಕೊಟ್ಟಿದ್ದು ಅವ್ರು ಹಿಡ್ಕೊಂಡು ಹೋಗಿಂದು ಗೊತ್ತಾಗೈತಿ ಅಲ್ಲಿ ಏನು ಮಾಹಿತನೂ ಗೊತ್ತಲ್ಲ ನಮಗೆ ಕೆಲಸ ಕೊಟ್ಟಿರಿ ಒಕ್ಕದ್ನಲ್ರಿ ಓ ಆರು ಗಂಟಲೆ ಹತ್ತು ದಿನ ಹದಿನೈದು ದಿನ ಗಂಟಲೆ ಒಕ್ಕದ್ನ ಮತ್ತೆ ಹಂಗೆ ಹೋಗಿನ ಅಂತ ತಿಳ್ಕೊಬಿಟ್ಟಿವಿರಿ ಫೋನ್ ಚಲೂ ಬರ್ತದ್ರಿ ಫೋನ್ ಚುಚ್ಆಪ್ ಆಗಿರ ಅವಾಗ ಹಾಂ ಅದಾಗಿಲ್ಲ ಚುಚ್ಚಪ್ ಆಗಿಬಿಡ ಅವ್ಲಂತ ಚುಚ್ಚಪ್ ಹಾಂ ಎಲ್ಲ ಮೊದ್ಲ ಮೊದ್ಲಾಗ್ ಚುಚಪ್ ಮಾಡಿರಂತೆ ಅವತ್ತು ನಾವು ನೋಡೀವಿ ರೀ ಅವತ್ತು ಶುಕ್ರವಾರ ಇವತ್ತು ಇಪ್ಪತ್ತೈದನೇ ತಾರೀಕಿಗೆ ಅವತ್ತು ಆಗಲಲ್ಲ ಹೊಲದಾಗ ನೋಡೀವಿ ನಾವು ಅದು ಏಳು ಗಂಟೆ ಮೇಲೆ ಒಟ್ಟು ಏಳುವರೆ ಮೇಲೆ ಆಗಿತ್ತು ನೋಡ್ರಿ ಏಳು ಇಪ್ಪತ್ತರ ಬಿಟ್ಟು ನಾನದೇನಿ ಹೊಲ್ದಾಗ ಹಾಂ ಏಳು ಇಪ್ಪತ್ತರವರೆಗೆ ಅದೀನಿ ಏಳು ಇಪ್ಪತ್ತ ಆತ ನಾನು ಮನೆಗೆ ಬಂದೆ ಅವ್ರು ನಮ್ಮ ದಿನ ಹೆಂಗೆ ಬರ್ತಾರೆ ಹಂಗೆ ಬರ್ತಾರಂತ ತಿಳ್ಕೊಂಬಿರಿ ನಾವು ಅವ್ರು ತಮ್ಮ ಕೆಲಸ ತಾವು ಮಾಡಿತ್ತು ಅದು ಅಡಿಬೇಕಂತ ಮಾಡಿದ್ರಿ ಏನ್ರಿ ಅದು ಮೊದ್ಲಗಿಂದು ಗೊತ್ತಲ್ಲ ಆಮೇಲೆ ಮೂರು ದಿನ ಅದಕ್ಕಿಂತ ಎರಡು ದಿವಸ ಮುಂಚೆತ್ವ ಅದೇನೋ ಊಟ ಮಾಡಿ ಮಕ್ಕನದ್ರಂತ ಸಡ್ಯಾಗ ಅವ್ರು ಸುತ್ತು ಡೀಸೆಲ್ ಹಾಕಿ ಅವ್ರಿಗೆ ಬೆಂಕಿ ಏನು ಹಚ್ಚಾರ ಅದು ಬೆಂಕಿ ಹಚ್ಚಾರ ಪಕ್ಕದಾಗ ಒಂದು ಹುಡುಗ ಮಕ್ಕನದ್ದು ಖಾಲಿ ಸಿಡ್ದತಿ ಇದಕ್ಕೆ ಏನಾಗಿಲ್ಲ ಅದನ್ನು ಕೂಡ ನಮಗೆ ಮಾಹಿತಿ ಹೇಳಿಲ್ಲ ಸರ್ ಒಟ್ಟಾಗ ಸುದ್ದಿ ತೆಗೆದಿಲ್ಲ ಏನಾಗ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕ್ರಿ ಕರಿಯಪ್ಪ